Welcome to our YouTube channel. Gautama Buddha ಹೇಳೋದನ್ನ ನಮ್ಮ ಲೈಫಲ್ಲಿ ಫಾಲೋ ಮಾಡಿದ್ರೆ ನಾವು ತುಂಬ ಖುಷಿಯಾಗಿರ್ಬೋದು. ಅಂತಹ ಅಮೂಲ್ಯ ವಿಚಾರಗಳು ಏನು ಅಂತ ಈಗ ನಾವು ನೋಡೋಣ. ಅದರಲ್ಲಿ ಮೊದಲನೇದು, ಹಂಚುವುದರಲ್ಲಿ ಸಂತೋಷವಿದೆ. ಇದನ್ನ ಈಗ ನೋಡೋಣ. ಒಂದು ಉರಿಯುವ ದೀಪದಿಂದ ಸಾವಿರಾರು ದೀಪಗಳನ್ನು ಬೆಳಗಿಸಬಹುದು, ಆದರೆ ಆ ದೀಪದಿಂದ ಬೆಳಕು ಕಡಿಮೆಯಾಗುವುದಿಲ್ಲ. ಅದೇ ರೀತಿ ಹಂಚುವುದರಿಂದ ಸಂತೋಷವೂ ಹೆಚ್ಚುತ್ತದೆ, ಕಡಿಮೆಯಾಗುವುದಿಲ್ಲ. ಸಂತೋಷವೆಂದರೆ ಅತಿಯಾಗಿರುವುದಲ್ಲ, ಸಂತೋಷ ಎಂದರೆ ಅತಿಯಾಗಿ ನೀಡುವುದು. ಈಗ ಎರಡನೇ ವಿಚಾರನ ನೋಡೋಣ. ಶಾಂತಿ ನಿಮ್ಮೊಳಗಿದೆ. ಒಬ್ಬ ವ್ಯಕ್ತಿಯೊಳಗೆ ಶಾಂತಿ ನೆಲೆಸಿದೆ, ಅದನ್ನು ಹೊರಗೆ ಹುಡುಕಬೇಡಿ ಎಂದು ಬುದ್ಧ ಹೇಳಿದ್ದಾರೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೊಳಗಡೆನೂ ಶಾಂತಿ ಅನ್ನೋದಿರತ್ತೆ. ಆದ್ರೆ ಈಗಿನ ಜನರೇಷನ್ ಅಲ್ಲಿ ಎಲ್ಲರೂ ನಾವು ಬೇರೆ ಯಾವುದೋ ವಿಚಾರದಿಂದ ನಮಗೆ ಶಾಂತಿ ಬರುತ್ತೆ ಅನ್ನೋ ಭ್ರಮೆಯಲ್ಲೇ ನಾವು ಬದುಕ್ತಾ ಇರ್ತೀವಿ. ತುಂಬಾ ಜನ ಲವ್ ಫೇಲ್ಯೂರ್ ಆಯ್ತು ಅಂತನೋ, ಇಲ್ಲ ಜೀವನದಲ್ಲಿ ಸಕ್ಸಸ್ ಆಗ್ಲಿಲ್ಲ ಅಂತನೋ ಯಾವುದೋ ಒಂದು ವಿಷಯದಲ್ಲಿ ಕೊರಕೊಂಡು ಅವರಿಂದ ಅವರೇ ನೋವು ಪಡ್ತಿರ್ತಾರೆ. ಸೊ ಅದನ್ನೆಲ್ಲ ಬಿಟ್ಟು ಬಂದಿದ್ದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಲೈಫಲ್ಲಿ ಮುಂದೆ ಹೋಗ್ತಾ ಇದ್ರೆ ಎಲ್ಲಾನು ಜೀವನದಲ್ಲಿ ತಾನಾಗೆ ಸರಿ ಹೋಗುತ್ತೆ. ಅಟ್ ಪ್ರೆಸೆಂಟ್ ಏನ್ ನಡೀತಿದೆ ನಮ್ಮ ಜೀವನದಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಷ್ಟೇ ನಮ್ಮ ಜೀವನದಲ್ಲಿ ನಾವು. ಮೂರನೇ ವಿಚಾರವನ್ನು ನೋಡೋಣ ಈಗ. ಆರೋಗ್ಯವೇ ಮುಖ್ಯ. ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ಇಲ್ಲದಿದ್ದರೆ ನಮ್ಮ ಮನಸ್ಸನ್ನು ಆರೋಗ್ಯಕರವಾಗಿ ಮತ್ತು ಸದೃಢವಾಗಿಡಲು ಸಾಧ್ಯವಾಗುವುದಿಲ್ಲ. ಆರೋಗ್ಯವೇ ಶ್ರೇಷ್ಠ ಕೊಡುಗೆ, ನೆಮ್ಮದಿಯೇ ಶ್ರೇಷ್ಠ ಸಂಪತ್ತು, ನಿಷ್ಠೆಯೇ ಶ್ರೇಷ್ಠ ಸಂಬಂಧ. ಈಗಿನ ಕಾಲದಲ್ಲಿ ಹೆಂಗಾಗಿದೆ ಅಂದ್ರೆ ಆರೋಗ್ಯವೇ ಮಹಾಭಾಗ್ಯ ಅಂದಂಗಾಗಿದೆ. ಪ್ರತಿಯೊಬ್ಬರಲ್ಲಿ ಯಾವುದೋ ಒಂದು ಅನಾರೋಗ್ಯದ ಲಕ್ಷಣಗಳಂತೂ ತುಂಬಾನೇ ಇರ್ತವೆ. ಆದಷ್ಟು ನಿಮ್ಮ ಆರೋಗ್ಯದ ಮೇಲೆ ನೀವು ಗಮನವಿಟ್ಟುಕೊಂಡು ನೀವು ವ್ಯಾಯಾಮ ಮಾಡೋದು, ಧ್ಯಾನ ಮಾಡೋದು ಆ ಥರ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಈಗ ನಾವು ನಾಲ್ಕನೇ ವಿಚಾರವನ್ನ ನೋಡೋಣ. ಬೆಳಕಿನ ಮಹತ್ವ. ಒಂದು ಸಣ್ಣ ದೀಪದ ಬೆಳಕನ್ನು ಅಳಿಸುವಷ್ಟು ಅಂಧಕಾರ ಈ ಇಡೀ ಜಗತ್ತಿನಲ್ಲಿ ಇಲ್ಲ. ಅಂದ್ರೆ ಈಗ ಪ್ರತಿಯೊಬ್ಬರ ಲೈಫಲ್ಲಿನೂ ಒಬ್ರು ಬೆಳಕಿನ ತರ ಬರ್ತಾರೆ. ಸ್ಟೂಡೆಂಟ್ ಲೈಫಲ್ಲಿ ಟೀಚರ್ಸ್ ಒಂಥರ ಲೈಟ್ ಕ್ಯಾಂಡಲ್ಸ್ ಇದ್ದಂಗೆ, ಅದೇ ತರ ಪ್ರತಿಯೊಬ್ಬರ ಜೀವನದಲ್ಲಿನೂ ಒಬ್ರು ಇದ್ದೇ ಇರ್ತಾರೆ. ಅವರು ಅಂಧಕಾರನ ತರೋದಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು ಐದನೇ ವಿಚಾರವನ್ನ ನೋಡೋಣ. ಪ್ರೀತಿಯಿಂದ ದ್ವೇಷದ ಕೊನೆ. ದ್ವೇಷವು ದ್ವೇಷದಿಂದ ಎಂದಿಗೂ ಕೊನೆಗೊಳ್ಳುವುದಿಲ್ಲ. ದ್ವೇಷವನ್ನು ಪ್ರೀತಿಯಿಂದ ಮಾತ್ರ ಕೊನೆಗೊಳಿಸಬಹುದು. ಇದು ಸಹಜ ಸತ್ಯ. ಇದರ ಮಹತ್ವವನ್ನು ನಮಗೆ Shree Krishna ಅವರ ಜೀವನದ ಉದ್ದಕ್ಕೂ ಪ್ರೀತಿಯ ಬಗ್ಗೆ ಹೇಳಿದ್ದಾರೆ. ಪ್ರೀತಿಯಿಂದ ಇಡೀ ವಿಶ್ವವನ್ನೇ ಗೆಲ್ಲಬಹುದು. ಇನ್ನು ದ್ವೇಷವನ್ನು ಗೆಲ್ಲೋದು ಯಾವ ಲೆಕ್ಕ ನೀವೇ ಹೇಳಿ. ಈಗ ನಾವು ಆರನೇ ವಿಚಾರವನ್ನು ನೋಡೋಣ. ನಿಮ್ಮನ್ನು ನೀವು ಪ್ರೀತಿಸಿ. ನೀವು ನಿಜವಾಗಿಯೂ ನಿಮ್ಮನ್ನು ಪ್ರೀತಿಸಿದರೆ ನೀವು ಎಂದಿಗೂ ಇತರರನ್ನು ನೋಯಿಸಲು ಸಾಧ್ಯವಿಲ್ಲ. 50 ಜನರನ್ನು ಪ್ರೀತಿಸುವವನಿಗೆ 50 ತೊಂದರೆಗಳಿವೆ. ಯಾರನ್ನೂ ಪ್ರೀತಿಸದವನಿಗೆ ತೊಂದರೆ ಇಲ್ಲ. ಯಾವಾಗಲೂ ನಮಗೆ ನಮ್ಮ ಜೀವನದಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾನೇ ಮುಖ್ಯ. ನಮ್ಮನ್ನು ಮೀರಿ ಇನ್ನೊಬ್ಬರನ್ನ ಯಾವತ್ತೂ ಪ್ರೀತಿಸಕ್ಕೆ ಹೋಗ್ಬಾರ್ದು. ತುಂಬಾ ಜನಕ್ಕೆ ಆ ಪ್ರೀತಿ ಸಿಗತ್ತೆ, ಇನ್ನು ಕೆಲವರಿಗೆ ಸಿಗೋದೇ ಇಲ್ಲ. ಹಾಗಾಗಿ ನಮ್ಮನ್ನೇ ನಾವು ಮೊದಲು ಪ್ರೀತಿಸ್ಬೇಕು, ತದನಂತರ ಬೇರೆಯವರು. ನಾವು ಏಳನೇ ವಿಚಾರವನ್ನು ನೋಡೋಣ. ಸಂತೋಷದ ದಾರಿ. ಸಂತೋಷಕ್ಕೆ ಬೇರೆ ದಾರಿ ಇಲ್ಲ, ಸಂತೋಷವಾಗಿರುವುದು ಒಂದೇ ದಾರಿ. ಕೆಲವರಿಗೆ ಪುಸ್ತಕ ಓದೋದು ಅಂದ್ರೆ ಸಂತೋಷ, ಕೆಲವರಿಗೆ ಟ್ರಾವೆಲ್ ಮಾಡೋದು, ಇನ್ನು ಕೆಲವರಿಗೆ ಮ್ಯೂಸಿಕ್ ಅಂದ್ರೆ ಹುಚ್ಚು ಪ್ರೀತಿ ಇರತ್ತೆ. ಆ ಥರ ಯಾವುದೋ ಒಂದು ವಿಚಾರದಲ್ಲಿ ನಮ್ಮ ಸಂತೋಷವನ್ನ ನಾವೇ ಹುಡುಕೋಬೇಕು. ಎದುರುಗಡೆ ಇರೋ ಮನುಷ್ಯರಲ್ಲಿ ಹುಡ್ಕೋಕ್ ಹೋದ್ರೆ ಅದಂತೂ ಸಿಗೋದಿಲ್ಲ. ಈಗ ನಾವು ಎಂಟನೇ ವಿಚಾರವನ್ನು ನೋಡೋಣ. ಕೋಪ ಮೊದಲು ನಿಮ್ಮನ್ನೇ ಸುಡುತ್ತದೆ. ಕೋಪವೆಂದ್ರೆ ಉರಿಯುತ್ತಿರುವ ಕಲ್ಲಿದ್ದಲನ್ನು ಇನ್ನೊಬ್ಬರ ಮೇಲೆ ಎಸೆಯುವ ಆಸೆಯಿಂದ ಹಿಡಿದುಕೊಂಡಂತೆ. ಅದು ಮೊದಲು ನಿಮ್ಮನ್ನೇ ಸುಡುತ್ತದೆ. ನಮ್ಮ ಜೀವನದಲ್ಲಿ ಕೋಪವನ್ನ ನಾವು ಹಿಡಿತದಲ್ಲಿ ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಕೆಲವೊಂದು ಕ್ಷಣದಲ್ಲಿ ನಾವು ಏನ್ ಮಾತಾಡಿರ್ತೀವಿ ಕೋಪದಲ್ಲಿ ಇದ್ದಾಗ, ನಮ್ಗೆ ಕೋಪ ಕಡಿಮೆ ಆದ್ಮೇಲೆ ಅದೇ ಮಾತೆ ನಮ್ಗೆ ತಪ್ಪು ಅಂತ ಅನ್ಸುತ್ತೆ. ಆದ್ರಿಂದ ಕೋಪನ ಆದಷ್ಟು ನಾವು ಕಡಿಮೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗಿರತ್ತೆ. bhagavadgita ಇದನ್ನೆಲ್ಲ ಓದೋದ್ರಿಂದ ನಮಗೂ ಒಂದ್ ಸ್ವಲ್ಪ ಗೊತ್ತಾಗತ್ತೆ ಯಾವಾಗ ಹೆಂಗ್ ಬಿಹೇವ್ ಮಾಡ್ಬೇಕು ಅನ್ನೋದು ಎಲ್ಲಾನು. ಎಲ್ರೂ ತಪ್ಪದೆ bhagavadgitaಯನ್ನೆಲ್ಲ ಫಾಲೋ ಮಾಡಿದ್ರೆ ತುಂಬಾ ಉಪಯೋಗ ಆಗತ್ತೆ ನಿಮ್ ಲೈಫಲ್ಲಿ. ಒಂಬತ್ತನೇ ವಿಚಾರ, ನಿಮ್ಮ ಆಲೋಚನೆಯಂತೆ ನಿಮ್ಮ ವ್ಯಕ್ತಿತ್ವ. ನಾವು ಇಲ್ಲಿಯವರೆಗೆ ಏನು ಆಲೋಚನೆ ಮಾಡಿದ್ದೇವೋ ಅದೇ ನಾವು ಈಗ ಆಗಿದ್ದೇವೆ. ಒಬ್ಬ ವ್ಯಕ್ತಿಯು ಕೆಟ್ಟ ಆಲೋಚನೆಯೊಂದಿಗೆ ಮಾತನಾಡಿದರೆ ಅಥವಾ ವರ್ತಿಸಿದರೆ ಅವನು ದುಃಖಕ್ಕೆ ಒಳಗಾಗುತ್ತಾನೆ. ಒಬ್ಬ ವ್ಯಕ್ತಿಯು ಶುದ್ಧ ಆಲೋಚನೆಗಳೊಂದಿಗೆ ಮಾತನಾಡಿದರೆ ಅಥವಾ ವರ್ತಿಸಿದರೆ ಸಂತೋಷವು ಅವನ ನೆರಳಿನಂತೆ ಎಂದಿಗೂ ಬಿಡುವುದಿಲ್ಲ. ಇಂತಹವರ ಸ್ನೇಹ ಬೆಳೆಸಿ. ಪ್ರಾಣಿಗಿಂತ ಕಪಟಿ ಮತ್ತು ದುಷ್ಟ ಸ್ನೇಹಿತನಿಗೆ ಹೆಚ್ಚು ಭಯ ಪಡಬೇಕು. ಪ್ರಾಣಿ ನಿಮ್ಮ ದೇಹಕ್ಕೆ ಮಾತ್ರ ಹಾನಿ ಮಾಡುತ್ತದೆ, ಆದರೆ ಕೆಟ್ಟ ಸ್ನೇಹಿತ ನಿಮ್ಮ ಬುದ್ಧಿಗೆ ಹಾನಿ ಮಾಡಬಹುದು. ಅದಕ್ಕೆ ನಾವು ಜೀವನದಲ್ಲಿ ಫ್ರೆಂಡ್ನ ಚೂಸ್ ಮಾಡ್ಕೋಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಚೂಸ್ ಮಾಡ್ಕೋಬೇಕು. ಅದೇನೋ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆಯಲ್ಲ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಕೊಚ್ಚೆ ನೀರು ಕುಡದಂತೆ ಅಂತ. ಆ ಥರ ನಿಮ್ಮ ಜೀವನದಲ್ಲಿ ಆಗದೆ ಇರಲಿ ಅಂತ ನಾನು ಬೇಡ್ಕೋತೀನಿ. ಇನ್ನೂ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೇ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.
ಹಾಗೂ ಲೈಕ್ ಮಾಡಿ. ಒಂದನೇ ವಿಚಾರ ನೋಡೋಣ ಈಗ. ಅಸೂಯೆ ಬೇಡ. ನಿಮ್ಮಲ್ಲಿರುವುದನ್ನು ಉತ್ಪ್ರೇಕ್ಷೆ ಮಾಡಬೇಡಿ ಮತ್ತು ಇತರರ ಬಗ್ಗೆ ಅಸೂಯೆ ಪಡಬೇಡಿ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಏನು ಸಿಗಬೇಕು ಅನ್ನೋದು ಆ ದೇವರು ಮುಂಚೆನೆ ಬರೆದಿಟ್ಟಿರ್ತಾರೆ, ಅದೇ ಸಿಗತ್ತೆ ಅವ್ರ ಜೀವನದಲ್ಲಿ. ಸೊ ನಾವು ಯಾರಿಗೂ ಕೆಟ್ಟದ್ದನ್ನ ಬಯಸೋದು ಬೇಡ. ನಮ್ಮ ಪಾಡಿಗೆ ನಾವು ಇರೋದು ತುಂಬಾನೇ ಒಳ್ಳೆಯದಾಗತ್ತೆ ನಮಗೆ ಜೀವನದಲ್ಲಿ. ಜೀವನದಲ್ಲಿ ಒಳ್ಳೆ ಫ್ರೆಂಡ್ಸ್ನ, ಒಳ್ಳೆ ಟೀಚರ್ನ, ಒಳ್ಳೆ ಗೈಡ್ನ ಮಿಸ್ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಹಾಗೆ ನೀವು ಜೀವನದಲ್ಲಿ ಯಾರಿಗಾದ್ರೂ ಗೊತ್ತಿಲ್ಲದೋ ಗೊತ್ತಿದ್ದು ಹರ್ಟ್ ಮಾಡಿದ್ರೆ ಅವ್ರಿಗೆ ಒಂದು ಸಾರಿ ಕೇಳಿ, ಮತ್ತೆ ನಿಮ್ಗೆ ಯಾರೋ ಸಾರಿ ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಕ್ ಹೋಗಬೇಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಅಲ್ಲಿ ಯಾವ ವಿಚಾರ ಇಷ್ಟ ಆಯಿತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much for watching this video.